ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಮಳೆಗಾಲ ಮುಗಿತಾ ಬಂದ ಹಾಗೆ ಯಾವೆಲ್ಲ ತರಕಾರಿ ಬೀಜಗಳನ್ನು ನಾವು ಹಾಕಬಹುದು ಅಥವಾ ತರಕಾರಿಗಳನ್ನು ಬೆಳೆಸಬಹುದು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ತಗೊಂಡಿರುವಂಥದ್ದು ಹಸಿಮೆಣಸಿನ ಬೀಜ, ಹಾಗೆ ಬಿಳಿಯ ಬೆಂಡೆಯ ಬೀಜ, ಮತ್ತು ಒಂದು ಸ್ವಲ್ಪ ನೆಟ್ಕೊಳ್ಳುವಂಥದ್ದು ಪುದೀನ ಗಿಡಗಳು. ಇನ್ನು ಚಳಿಗಾಲದಲ್ಲೂ ಕೂಡ ಈ ತರಕಾರಿಗಳು ತುಂಬ ಚೆನ್ನಾಗಿ ಬರುವಂಥದ್ದು. ಬೆಂಡೆ ಬೀಜ ಒಂದಿಷ್ಟು ತಗೊಂಡಿದ್ದೇನೆ. ಇದನ್ನು ನಾನು ಯಾವ ಗ್ರೋ ಬ್ಯಾಗ್ನಲ್ಲಿ ಗಿಡ ಬೆಳೆಸಬೇಕು ಅಂತಿದ್ದೇನೆ ಅದೇ ಗ್ರೋ ಬ್ಯಾಗ್ನಲ್ಲಿ ಒಂದೊಂದೇ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಗ್ರೋ ಬ್ಯಾಗ್ನಲ್ಲಿ ಮಣ್ಣು ಆಲ್ರೆಡಿ ಇದೆ. ಯಾಕೆ ಹೇಳಿದರೆ ಇದು ನಾನು ಕಳೆದ ಸಲ ಕೂಡ ತರಕಾರಿ ಬೆಳೆಸಿರುವಂಥದ್ದೇ ಗ್ರೋ ಬ್ಯಾಗ್ಗಳು, ಹೊಸದಾಗಿ ಮಣ್ಣನ್ನು ತುಂಬಿಸಿಲ್ಲ. ಆದರೆ ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಇದರಲ್ಲಿ ಸ್ವಲ್ಪ ಸಗಣಿ ಗೊಬ್ಬರ ಆಲ್ರೆಡಿ ಇರೋದ್ರಿಂದ ನಾನು ಈಗ ಹಾಕ್ಕೊಳ್ತಾ ಇಲ್ಲ. ಗಿಡ ಸ್ವಲ್ಪ ದೊಡ್ಡದಾಗಿ ಬೆಳೀತಾ ಬಂದ ಹಾಗೆ ಹಾಕ್ಕೊಳ್ಳುವ ಪ್ಲ್ಯಾನ್ ನನ್ನದು. ಈ ರೀತಿಯಾಗಿ ಸ್ವಲ್ಪ ಅಡಿಯಲ್ಲಿ ಬೀಜವನ್ನು ಹಾಕಿ ಮೇಲ್ಗಡೆಯಿಂದ ತೆಳುವಾಗಿ ಮಣ್ಣನ್ನು ಮುಚ್ಚಿದರೆ ಸಾಕು. ಈ ಎಲ್ಲ ಗ್ರೋ ಬ್ಯಾಗಲ್ಲೂ ಕೂಡ ನಾನು ಅದನ್ನೇ ಮಾಡಿದ್ದೇನೆ. ನಂತರ ಮೆಣಸಿನ ಬೀಜವನ್ನು ನಾನು ನೆನೆ ಹಾಕಲಿಲ್ಲ, ಯಾಕಂದರೆ ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ಮಳೆ ಬರ್ತಾ ಇರುವಂತಹ ಟೈಮ್. ಒಂದು ಪಾಟ್ನಲ್ಲಿ ಈ ರೀತಿಯಾಗಿ ದೂರ ದೂರಕ್ಕೆ ಬೀಜಗಳನ್ನು ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಮಣ್ಣಿನ ಒಳಗಡೆ ಹೋಗುವ ಹಾಗೆ ಒತ್ತಿಕೊಂಡ್ರೆ ಸಾಕಾಗ್ತದೆ. ನೀವು ಬೀಜವನ್ನು ನೆನೆಸಿ ಕೂಡ ಹಾಕ್ಬೋದು. ಇರುವೆಯ ಕಾಟ ಎಲ್ಲ ಜಾಸ್ತಿ ಇದ್ದರೆ ಹಾಗೆ ಮಾಡಿದರೆ ಗಿಡಗಳು ಬೇಗ ಬೆಳೀತದೆ. ಹಾಕಿದಂತಹ ಎಲ್ಲ ಮೆಣಸಿನ ಬೀಜಗಳು ಮಣ್ಣಿನ ಒಳಗಡೆ ಇರುವ ಹಾಗೆ ನಾವು ಗಮನಿಸ್ಕೊಳ್ಬೇಕು. ಮೇಲ್ಗಡೆ ಇದ್ದರೆ ಇರುವೆ ತಿಂದು ಹೋಗುವುದು ಅಥವಾ ಅದು ಹುಟ್ಟದೇ ಇರುವಂಥ ಚಾನ್ಸಸ್ ಕೂಡ ಇರ್ತದೆ. ನಾನು ಈ ಎಲ್ಲ ಬೀಜಗಳನ್ನು ಅಂಗಡಿಯಿಂದಲೇ ತರುವುದು, ಮೊದಲಾಗಿ ನಾನೇ ರೆಡಿ ಮಾಡಿ ಒಣಗಿಸಿ ಇಟ್ಕೊಂಡಿರುವುದಿಲ್ಲ. ಹಾಗೆ ಇನ್ನೊಂದು ನಾನು ಯಾವಾಗಲೂ ಬೆಳೆಸುವಂಥದ್ದು ಪುದೀನ. ನಾವು ತರಕಾರಿಯಾಗಿ ಪುದೀನವನ್ನು ಬೆಳೆಸಲಿಕ್ಕೆ ತಂದಾಗಲೇ ಅದರ ತುದಿ ಭಾಗವನ್ನು ಕಟ್ ಮಾಡಿ ನೆಟ್ಕೊಳ್ಬೇಕು. ಡಿಟೇಲ್ ಆದ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ. ನೀವು ಪುದೀನ ಹೇಳುವ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿದರೆ ಎಲ್ಲ ವಿಡಿಯೋ ಸಿಗ್ತದೆ. ಕೆಳಗಡೆಯ ಒಂದು ಎರಡರಿಂದ ಮೂರು ಸೆಟ್ ಎಲೆಗಳನ್ನು ತೆಗೆದು ನಂತರ ಆ ಗಂಟುಗಳು ಮಣ್ಣಿನ ಒಳಗಡೆ ಬರುವ ಹಾಗೆ ನೇರವಾಗಿ ನೆಟ್ಕೊಳ್ಬೋದು ಅಥವಾ ಸ್ವಲ್ಪ ಓರೆಯಾಗಿ ಕೂಡ ಈ ಕಟ್ಟಿಂಗನ್ನು ನೆಟ್ಕೊಳ್ಬೋದು. ಎಷ್ಟು ದೊಡ್ಡ ಪಾಟಲ್ಲಾದರೂ ಬೆಳೆಸ್ಬೋದು, ಎಷ್ಟು ಚಿಕ್ಕ ಪಾಟಲ್ಲಿ ಕೂಡ ಎರಡರಿಂದ ಮೂರು ಕಟ್ಟಿಂಗ್ ನೆಟ್ಟುಕೊಂಡು ನಾವು ಬೆಳೆಸ್ಬೋದು. ಚಳಿಗಾಲದಲ್ಲಿ ಇದು ನಮ್ಮ ಕಡೆ ತುಂಬ ಚೆನ್ನಾಗಿ ಬರ್ತದೆ. ಬೇಸಿಗೆಯಲ್ಲಿ ತುಂಬ ಬಿಸಿಲಿರುವ ಕಾರಣ, ಸೆಕೆ ಇರುವ ಕಾರಣ ಪುದೀನ ಅಷ್ಟು ಚೆನ್ನಾಗಿ ಮಂಗಳೂರಿನ ಕಡೆ ಬೆಳೆಯುವುದಿಲ್ಲ. ಹದವಾಗಿ ಬಿಸಿಲು ಬೀಳುವಂಥ ಜಾಗದಲ್ಲಿ ಈ ಎಲ್ಲ ಪಾಟನ್ನು ಇಟ್ಕೊಂಡು ದಿನ ನೀರನ್ನು ಹಾಕ್ಕೊಂಡ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತದೆ ಕೂಡ. ನೆಕ್ಸ್ಟ್ ಇನ್ನಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ಬರ್ತೇನೆ. Thank you.